ಪೊಲೀಸ್ ಇಲಾಖೆಯವರೇ, ಎಲ್ಲ ಭಕ್ತಾದಿಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಅನಂತ ಅನಂತ ಭಕ್ತಿಯ ನಮಸ್ಕಾರವನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ಇವತ್ತಿನ ದಿನ ಒಂದು ವಿಶೇಷವಾದಂತಹ ದಿನ. ಕೇಂದ್ರ ಸರ್ಕಾರದಿಂದ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮೂರು ಮುಖ್ಯ ಪ್ರಸಿದ್ಧ ದೇವಸ್ಥಾನಗಳನ್ನ ಆಯ್ಕೆ ಮಾಡಿ, ಒಂದು ಬೀದರ್, ಇನ್ನೊಂದು ಚಾಮುಂಡೇಶ್ವರಿ ತಾಯಿ, ಇನ್ನೊಂದು ಯಲ್ಲಮ್ಮನ ಗುಡ್ಡ ಅಂತ ಘೋಷಣೆಯನ್ನು ಮಾಡಿ ಪ್ರಸಾದ ಯೋಜನೆ ಅಡಿಯಲ್ಲಿ ಮೊದಲನೇ ಹಂತದ ಹನ್ನೊಂದು ಕೋಟಿ ರೂಪಾಯಿಗಳನ್ನ ಬಿಡುಗಡೆಯನ್ನು ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ. ಇದರಿಂದ ಈ ಭಾಗದ ಜನರಿಗೆ, ಅನೇಕ ಕೋಟ್ಯಾಂತರ ಭಕ್ತಾದಿಗಳಿಗೆ ಬಹಳಷ್ಟು ಅನುಕೂಲ ಆಗುವಂತ ಯೋಜನೆಯನ್ನ ತಂದಿದ್ದಾರೆ. ಈಗಾಗಲೇ ಯಾವ್ಯಾವ ಕಾಮಗಾರಿಗಳ ಬಗ್ಗೆ ಸವಿಸ್ತಾರವಾಗಿ ಸಂಸದರು ಹೇಳಿದರು. ಈ ಭಾಗದಲ್ಲಿ ನಮ್ಮ ವಿಶೇಷವಾಗಿ ಒಂದು ಮಾತಾಡಬೇಕಂದ್ರೆ, ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಹೆಚ್ಚಿನ ಕೋಟ್ಯಾಂತರ ಜನ ಬಂದು ದರ್ಶನ ಪಡೆಯುವಂತ ದೇವಸ್ಥಾನ ಯಾವ್ದಾದ್ರು ಇದ್ರೆ ಅದು ಪವಿತ್ರ ಯಲ್ಲಮ್ಮನ ದೇವಸ್ಥಾನ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು. ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಸುಮಾರು ನೂರ ಐವತ್ತೇಳು ಕೋಟಿ ರೂಪಾಯಿಗಳ ಅನುದಾನವನ್ನ ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರು ಮಾಡಿದರು. ಅದರಿಂದಾಗಿ ಸಾಕಷ್ಟು ನೀರಿನ ವ್ಯವಸ್ಥೆ ಆಗಿರ್ಬೋದು, ರಿಂಗ್ ರಸ್ತೆ ಆಗಿರ್ಬೋದು, ಇವತ್ತು ಅನೇಕ ಕಾಮಗಾರಿಗಳನ್ನ ಅದರಿಂದ ತಂದಿರುವಂತದ್ದು ನಿಜಕ್ಕೂ ಶ್ಲಾಘನೀಯ. ಇವತ್ತಿನ ದಿನ ಕೂಡ ಪ್ರವಾಸೋದ್ಯಮದ ಸಚಿವರಾದಂತಹ ಎಚ್ ಕೆ ಪಾಟೀಲ್ರು ಮೊನ್ನೆ ನಡೆದಂತ ಸಭೆಯಲ್ಲಿ ಈ ಒಂದು ಸಾವಿರದ ತೊಂಬತ್ತೇಳು ಎಕರೆ ಏನು ಈ ದೇವಸ್ಥಾನ ಅಡಿಯಲ್ಲಿ ಎಂಬತ್ತೇಳು ಎಕರೆ ಬರೆದಿದ್ದ ಅದನ್ನು ಹೊರತುಪಡಿಸಿ ಒಂದು ಸಾವಿರದ ತೊಂಬತ್ತೇಳು ಎಕರೆ ಹೊರಾಂಗಣವನ್ನ ಪ್ರವಾಸೋದ್ಯಮದ ಅಭಿವೃದ್ಧಿ ಪ್ರಾಧಿಕಾರವನ್ನ ಮಾಡುವ ಮುಖಾಂತರ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ ಘನ ಸರ್ಕಾರವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಹೀಗಾಗಿ ಈ ಒಂದು ಸಮಗ್ರ ಅಭಿವೃದ್ಧಿಗಾಗಿ ನೂರ ಇಪ್ಪತ್ತಾರು ಕೋಟಿ ರೂಪಾಯಿಗಳ ಅನುದಾನವನ್ನ ಮೀಸಲಿಟ್ಟು ಈ ಒಂದು ದೇವಸ್ಥಾನಕ್ಕೆ ಇನ್ನೂ ಹೆಚ್ಚಿನ ಒಂದು ಪ್ರಯತ್ನವನ್ನ ಮಾಡೋದ್ರಲ್ಲಿ ಖಂಡಿತವಾಗ್ಲೂ ಮುಂದಿನ ದಿನಮಾನದಲ್ಲಿ ಯಶಸ್ವಿ ಆಗ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಜೊತೆಗೆ ಈ ಪ್ರಸಾದ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಕೂಡ ಕೈ ಜೋಡಿಸಿದ್ದು ನಮಗೆ ಬಹಳಷ್ಟು ಶಕ್ತಿಯನ್ನ ತುಂಬಿದಂತಾಗಿದೆ. ಮುಂದಿನ ದಿನಮಾನಗಳಲ್ಲಿ ಪಕ್ಷಾತೀತವಾಗಿ ಈ ಒಂದು ಸಮಗ್ರ ಯಲ್ಲಮ್ಮ ದೇವಸ್ಥಾನವನ್ನು ಅಭಿವೃದ್ಧಿ ಪಥದಲ್ಲಿ ಒಯ್ಯುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಯಲ್ಲಮ್ಮನ ಮೇಲೆ ಪ್ರಮಾಣ ಮಾಡಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಈ ಒಂದು ದೇವಸ್ಥಾನದ ಆವರಣದಲ್ಲಿ ಬಹಳಷ್ಟು ಅನ್ಯ ಚಟುವಟಿಕೆಗಳನ್ನ ಅದನ್ನ ಕಡಿವಾಣ ಹಾಕಬೇಕು ಅನ್ನುವಂತ ಉದ್ದೇಶದಿಂದ ನಾವು ಕೂಡ ಹೊರಟಿದ್ವಿ. ಸಾಕಷ್ಟು ಈ ವ್ಯವಸ್ಥಾಪನಾ ಸಮಿತಿಯವರು ಕೂಡ ಸಹಕಾರ ಕೂಡ ಸಿಕ್ಕಿದೆ. ಮುಂದಿನ ದಿನಮಾನಗಳಲ್ಲಿ ಅದನ್ನ ಮದ್ಯದ ಒಂದು ಮುಕ್ತ ಯಲ್ಲಮ್ಮನಗುಡ್ಡ ಮಾಡುವುದರಲ್ಲಿ ಪ್ರಾಮಾಣಿಕ ಪ್ರಯತ್ನ ಕೂಡ ಖಂಡಿತವಾಗಿ ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ನಮಗೆ ಕರೆಸಿ ನಮಗೆ ಅಧ್ಯಕ್ಷತೆಯ ಸ್ಥಾನವನ್ನ ಕಲ್ಪಿಸಿಕೊಟ್ಟಂತ ಎಲ್ಲ ಈ ಒಂದು ದೇವಸ್ಥಾನದ ಸಮಸ್ತ ವ್ಯವಸ್ಥಾಪನಾ ಸಮಿತಿಯವರಿಗೆ, ಸಿಬ್ಬಂದಿಯವರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.